ಲಿಂಗಾಯತ ಮಠಾಧೀಶರಿಗೆ ಅಪಮಾನವಾಗುವಂತೆ ಮಾತನಾಡಿ ಸಾಮಾಜಿಕ ಶಾಂತಿಗೆ ಧಕ್ಕೆ ಉಂಟು ಮಾಡಲು ಮುಂದಾಗಿರುವ ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿ ಕೂಡಲೇ ಲಿಂಗಾಯತ ಮಠಾಧೀಶರಿಗೆ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿ Davanagere ಯಲ್ಲಿ ಬಸವಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಬಸವಪರ ಸಂಘಟನೆಗಳ ಒಕ್ಕೂಟದವರು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಡಸಿದ್ದೇಶ್ವರ ಸ್ವಾಮಿಗಳ ಮಾತಿನಿಂದ ಕೋಟ್ಯಾಂತರ ಬಸವಪರವಾದ ಲಿಂಗಾಯತ ಸಮುದಾಯಕ್ಕೆ ಅಪಮಾನವಾಗಿದ್ದು, ಕೂಡಲೇ ಸ್ವಾಮೀಜಿ ಲಿಂಗಾಯತ ಮಠಾಧೀಶರ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕನ್ನೇರಿ ಗುರುಗಳಿಗೆ, ಕನ್ನೇರಿ ಸ್ವಾಮೀಜಿಯವರಿಗೆ ಬೇಕೇ ಬೇಕು, ಬೇಕೇ ಬೇಕು ಕನ್ನೇರಿ ಸ್ವಾಮೀಜಿಯವರಿಗೆ.
ಬಸವ ಸಂಸ್ಕೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಏನು ನಮ್ಮ ನಾಡಿನಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ಪ್ರತಿದಿನ ಜರುಗಿ ಐದನೇ ಈ ತಿಂಗಳು ಐದನೇ ತಾರೀಕು bengaluru ಇನಲ್ಲಿ ಸಮಾರೋಪ ಸಮಾರಂಭ ಆಯಿತು. ಆ ಸಮಾರೋಪ ಭಾಷಣವನ್ನು ಈ ನಾಡಿನ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಸದಭಿಪ್ರಾಯದ ಮುಖಾಂತರ ಮಾಡಿದ್ದಾರೆ. ಮತ್ತು ಆ ವೇದಿಕೆಯಲ್ಲಿ ಆ ವೇದಿಕೆಯಲ್ಲಿ ಸಿದ್ಧಗಂಗಾ ಸ್ವಾಮಿಗಳ ಆದಿಯಾಗಿ ಗದಗದ ಗದಗದ ಜಗದ್ಗುರುಗಳು ಮತ್ತು ಸಾಣೆಹಳ್ಳಿ ಶ್ರೀಗಳು ಮತ್ತು ಬಾಲ್ಕಿ ಪಟ್ಟದೇವರು ಇನ್ನೂ ಅನೇಕ ಮುನ್ನೂರೈವತ್ತು ಜನಕ್ಕೂ ಹೆಚ್ಚಿಗೆ ಸ್ವಾಮಿಗಳು ಭಾಗವಹಿಸಿದಂಥ ಒಂದು ಸಂದರ್ಭದಲ್ಲಿ ಬಸವ ಬಸವ ಸಾಂಸ್ಕೃತಿಕ ಅಭಿಯಾನವನ್ನು ಇಡೀ ಇಡೀ ನಾಡಿನ ನಾಡೇ ಒಂದು ಒಪ್ಪಿಕೊಂಡು ಪ್ರಶಂಸಿರ್ಬೇಕಾದ್ರೆ ಈ ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮಿ ಅಂತ ಏನು ಇದಾರ, ಇವರು ಭಾಳ ಅವಹೇಳನವಾಗಿ ಮಾತಾಡಿ ಅದರ ಉದ್ದೇಶ ಸರಿ ಇಲ್ಲ ಮತ್ತು ಬಸವ ಸಂಸ್ಕೃತಿ ಅಭಿಯಾನವನ್ನು ಮಾಡಬಾರ್ದಾಗಿತ್ತು. ಈ ರೀತಿಯಾದಂಥ ಒಂದು ಬೇರೆ ಅವರು ಬಂದು ಬೇರೆ ಯಾವುದೋ ವ್ಯಾಮೋಹಕ್ಕೆ ಒಳಗಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನೇ ಅನುಮಾನಿಸ್ತಕ್ಕಂಥ ಕೆಲಸ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಮಠಾಧಿಪತಿಗಳು ಸಹ ಅಗೌರವ ಬರೋ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ಅದು ನಾವು ಅತ್ಯಂತ ಅಮಾನ್ಯವಾಗಿ ಖಂಡಿಸ್ತೇವೆ ನಾವು ಅವ್ರನ್ನ. ಯಾಕಂದರೆ ಅಂಥ ಒಬ್ಬ ಸ್ವಾಮಿಗಳಾದರು ಮತ್ತು ಅವರ ಮಾತು ಸುಸಂಸ್ಕೃತವಾದ ಶಬ್ದಗಳು ಬರಬೇಕು ಹೊರತು ಅವ್ಯಾಚ ಶಬ್ದಗಳನ್ನು ಮಾಡಿದರೆ ಅವ್ರ ಯೋಗ್ಯತೆ ಏನು ಮತ್ತು ಅವ್ರ ಸ್ಥಾನಮಾನ ಏನು ಅಂತಕ್ಕಂಥದ್ದು ಸಮಾಜಕ್ಕೆ ಗೊತ್ತಾಗಿದೆ. ಅವರು ಬಹಿರಂಗವಾಗಿ ಎಲ್ಲ ಮಠಾಧೀಶರ ಏನು ಸ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಠಾಧೀಶಗಳನ್ನು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದಾಗಿ ಎಂ ಬಿ ಬಣಕಾರವರು ಆದಿಯಾಗಿ ಎಲ್ಲರನ್ನೂ ಸಹ ಅವರು ಕ್ಷಮೆ ಕೇಳಬೇಕು. ಸದ್ ಅವರು ಆದಷ್ಟು ಬೇಗ ಕ್ಷಮೆ ಸಾರ್ವಜನಿಕವಾಗಿ ಕ್ಷಮೆ ಕೇಳದೇ ಇದ್ದರೆ ಮುಂದಿನ ಪರಿಣಾಮ ಚೆನ್ನಾಗಿರೋದಿಲ್ಲ. ಮತ್ತು ಅವ್ರ ಮೇಲೆ ನಾವು ಭಾಳ ಕಾನೂನು ಕ್ರಮಗಳಾಗಲಿ ಮತ್ತು ಇನ್ನೂ ಏನು ಸಾಮಾಜಿಕ ಬಹಿಷ್ಕಾರದ ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ.
ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತೊಂದರವರೆಗೆ ಇಡೀ ರಾಜ್ಯಾದ್ಯಂತ ಅನೇಕ ಮಠಾಧಿಪತಿಗಳ ಒಕ್ಕೂಟದಿಂದ ಈ ಒಂದು ಮಠಾಧಿಪತಿಗಳ ಒಕ್ಕೂಟದಲ್ಲಿ ಮುನ್ನೂರ ಐವತ್ತಕ್ಕಿಂತ ನಾನ್ನೂರಕ್ಕಿಂತ ಹೆಚ್ಚು ಜನನ ಇಡೀ ರಾಜ್ಯಾದ್ಯಂತ ಇರುವಂಥ ಎಲ್ಲ ವಿರಕ್ತ ಮಠಗಳ ವಿರಕ್ತ ಮಠಾಧೀಶರು ಭಾಗವಹಿಸಿದ್ರು. ಮುಖ್ಯವಾಗಿ ಬಾಲ್ಕಿ ಪಟ್ಟದ ಶ್ರೀಗಳಿರ್ಬೋದು, ಇಳಕಲ್ಲಿನ ಶ್ರೀಗಳು ಇರ್ಬೋದು, ಸಾಣೆಹಳ್ಳಿ ಶ್ರೀಗಳ ಆದಿಯಾಗಿ ಅನೇಕ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಡೀ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವಂಥ ಕಾರ್ಯಕ್ರಮವನ್ನು ಮಾಡಿ ಅಕ್ಟೋಬರ್ ಐದರಂದು bengaluru ಇನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮವನ್ನು ಅತಿ ಅತ್ಯಂತ ಯಶಸ್ವಿಯಾಗಿದ್ದರಿಂದ ಈ ಕಾರ್ಯಕ್ರಮದ ಯಶಸ್ವಿಯನ್ನು ಸಹಿಸದೇ ಇರತಕ್ಕಂಥ ಕೆಲವು ಮಠಾಧೀಶರು, ಅದರಲ್ಲಿ ಮುಖ್ಯವಾಗಿ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಅಕ್ಟೋಬರ್ ಒಂಬತ್ತರಂದು ಸಾಂಗ್ಲಿ ತಾಲೂಕಿನ ಬೀಳೂರಿನ ಗ್ರಾಮದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಇಡೀ ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಹಾಗೂ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗವಹಿಸಿದಂಥ ಎಲ್ಲ ಪೂಜ್ಯರ ಬಗ್ಗೆ ಅತ್ಯಂತ ಕೀಳಾಗಿ ಅತ್ಯಂತ ಕೀಳಾಗಿ ನಮ್ಮ ಯಾವುದೇ ಬಸವ ಭಕ್ತರಲ್ಲಿ ಅಥವಾ ಯಾವುದೇ ಮಠಾಧೀಶರ ಬಾಯಿನಲ್ಲಿ ಬರುವ ಬರಬಾರ ಬರಬಾರದಂಥ ಮಾತುಗಳನ್ನು ಆಡಿ ಇಡೀ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳಿಗೆ ಹಾಗೂ ಭಾಗವಹಿಸಿದಂಥ ಎಲ್ಲ ಪೂಜ್ಯರಿಗೂ ಕೂಡ ಅವಹೇಳನ ಮಾಡಿರ್ತಾರೆ. ಅದರ ವಿರುದ್ಧವಾಗಿ ನಮ್ಮ ಪ್ರತಿಭಟನೆ.